Vikram Sarabhai ಬಾಹ್ಯಾಕಾಶ ಕ್ರಾಂತಿ, ಎಂ ಎಸ್ ಸ್ವಾಮಿನಾಥನ್ ಹಸಿರು ಕ್ರಾಂತಿ, ವರ್ಗೀಸ್ ಕುರಿಯನ್ ಕ್ಷೀರ ಕ್ರಾಂತಿ, ಅಬ್ದುಲ್ ಕಲಾಂ ಕ್ಷಿಪಣಿ ಕ್ರಾಂತಿ. ಸ್ನೇಹಿತರೆ, ಇವರೆಲ್ಲರೂ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅಭಿವೃದ್ಧಿಯ ಕ್ರಾಂತಿಕಾರಿಗಳು. ಬಾಹ್ಯಾಕಾಶ ಕ್ರಾಂತಿ, ಆಹಾರ ಕ್ರಾಂತಿ, ಕ್ಷೀರ ಕ್ರಾಂತಿ, ಕ್ಷಿಪಣಿ ಕ್ರಾಂತಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕ್ರಾಂತಿ ಮಾಡಿದ ಬೇರೆ ಬೇರೆ ಕ್ರಾಂತಿಕಾರಿಗಳು. ನೀವು ಇಂಡಿಪೆಂಡೆಂಟ್ ಇಂಡಿಯಾದ ಹಿಸ್ಟ್ರಿ ತೆಗೆದು ನೋಡಿದ್ರೆ ಇಂತಹ ಒಂದು ಪಟ್ಟಿ ನಿಮಗೆ ಸಿಗುತ್ತೆ. ಟೆಲಿಕಾಂ ಕ್ಷೇತ್ರದಲ್ಲಿ ಸುಧಾರಣೆ ತಂದ ಸ್ಯಾಮ್ ಪಿತ್ರೋಡ ಇರ್ಬೋದು, ಹಣಕಾಸು ಕ್ಷೇತ್ರದಲ್ಲಿ ಸುಧಾರಣೆ ತಂದ ಹಣಕಾಸು ಮಂತ್ರಿ Manmohan Singh ಇರ್ಬೋದು, ವಿದೇಶಾಂಗ ನೀತಿಯಲ್ಲಿ ಜೈಶಂಕರ್ ಇರ್ಬೋದು. ಹೀಗೆ ಯಾವುದೇ ಕ್ಷೇತ್ರ ತಗೊಂಡ್ರೂ ಅದರಲ್ಲಿ ಫಂಡಮೆಂಟಲ್ ಸುಧಾರಣೆ, ದೊಡ್ಡ ಶಿಫ್ಟ್ ತಂದವರ ಪಟ್ಟಿ ಸಿಗುತ್ತೆ. ಈ ಕ್ರಾಂತಿಕಾರಿಗಳು ಅಥವಾ ಈ ಸುಧಾರಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ರು ಕೂಡ ಅವರ ಹಿನ್ನೆಲೆಗಳನ್ನು ಗಮನಿಸಿದಾಗ ಇವರಿಗೆಲ್ಲ ಒಂದು ಸಾಮ್ಯತೆ ಇದೆ. ಅದೇನು ಅಂದರೆ, ಇವರು ಯಾರೂ ಕೂಡ ರಾಜಕೀಯ ಮುಖಗಳಲ್ಲ ಅಥವಾ ಸರ್ಕಾರಿ ಅಧಿಕಾರಿಗಳಲ್ಲ. ಇವರೆಲ್ಲ ಲ್ಯಾಟರಲ್ ಎಂಟ್ರಿ ಮೂಲಕ ಆಡಳಿತಕ್ಕೆ ಬಂದು ಭಾರತದ ದಿಕ್ಕನ್ನು ಬದಲಾಯಿಸಿದವರು. ಲ್ಯಾಟರಲ್ ಎಂಟ್ರಿ ಮೂಲಕ ಬಂದು ನಿರ್ಧಾರಗಳನ್ನು ಕೈಗೊಂಡು ಅಥವಾ ನಿರ್ಧಾರ ಕೈಗೊಳ್ಳೋಕೆ ಹೆಲ್ಪ್ ಮಾಡಿ ದೇಶದ ದಿಕ್ಕನ್ನು ಚೇಂಜ್ ಮಾಡಿದವರು. ಎಸ್, ಇದರಲ್ಲಿ ಅಧಿಕಾರಿಗಳಾಗಿದ್ದವರು, ಆಮೇಲೆ ಮಂತ್ರಿಗಳಾಗಿರೋರು ಹೆಸರು ಕೂಡ ಇದೆ. ಅದ್ರ ಬಗ್ಗೆ ಆಮೇಲೆ ಬರ್ತೀವಿ ನಿಮಗೆ. ಅರೆ, ಈಗ ಇದ್ದಕ್ಕಿದ್ದ ಹಾಗೆ ಇವ್ರ ವಿಚಾರ ಯಾಕೆ ಬಂತು ಅಂತ ನೀವು ಕೇಳ್ತಿರ್ಬೋದು. ಯಾಕಂದರೆ ಸ್ನೇಹಿತರೆ, ದೇಶದಲ್ಲಿ ಈಗ ಲ್ಯಾಟರಲ್ ಎಂಟ್ರಿಯ ವಿಚಾರ ಜೋರಾಗಿ ಚರ್ಚೆಯಾಗ್ತಾ ಇದೆ. PM Modi ನೇತೃತ್ವದ ಕೇಂದ್ರ ಸರ್ಕಾರ ಈಗ ಇಪ್ಪತ್ತೈದು ಪ್ರೈವೇಟ್ ಸ್ಪೆಷಲಿಸ್ಟ್ಗಳನ್ನು ವಿವಿಧ ಹುದ್ದೆಗಳಿಗೆ ನೇಮಕ ಮಾಡೋಕೆ ಮುಂದಾಗ್ತಿದ್ದ ಹಾಗೆ ದೇಶದಲ್ಲಿ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಾಗಿದ್ರೆ ಏನಿದು ಲ್ಯಾಟರಲ್ ಎಂಟ್ರಿ ಅಂದ್ರೆ? ಇದರಿಂದ ದೇಶದ ಅಭಿವೃದ್ಧಿಯಲ್ಲಿ ಕ್ರಾಂತಿಯಾಗುತ್ತಾ, ದೇಶದ ಆಡಳಿತದಲ್ಲಿ ಇದು ದೊಡ್ಡ ಬದಲಾವಣೆ ತರುತ್ತೆ ಅನ್ನೋ ಮಟ್ಟಿಗೆ ಇದು ಚರ್ಚೆಯಾಗ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡ್ದೆ ನೋಡಿ. ಸ್ನೇಹಿತರೆ, ಇತ್ತೀಚೆಗಷ್ಟೇ PM Modi ನೇತೃತ್ವದ ಅಪಾಯಿಂಟ್ಮೆಂಟ್ಸ್ ಕಮಿಟಿ ಒಂದು ಇಂಪಾರ್ಟೆಂಟ್ ನಿರ್ಧಾರವನ್ನು ತಗೊಳ್ತು. ವಿವಿಧ ಇಲಾಖೆಗಳಲ್ಲಿನ ಸುಮಾರು ಇಪ್ಪತ್ತೈದು ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳೋಕೆ ಒಪ್ಪಿಗೆಯನ್ನು ಕೊಟ್ಟಿದ್ರು. ಅದರಲ್ಲಿ ಮೂರು ಜಂಟಿ ಕಾರ್ಯದರ್ಶಿ ಹುದ್ದೆಗಳಾದರೆ ಇನ್ನು ಇಪ್ಪತ್ತೆರಡು ಹುದ್ದೆಗಳು ವಿವಿಧ ಇಲಾಖೆಗಳ ನಿರ್ದೇಶಕರು ಮತ್ತು ಡೆಪ್ಯೂಟಿ ಸೆಕ್ರೆಟರಿ ಹುದ್ದೆಗಳಾಗಿದ್ವು. ಅವರು ಶೀಘ್ರದಲ್ಲಿ ಮೋದಿ ಸರ್ಕಾರದಲ್ಲಿ ಕೆಲಸ ಶುರು ಮಾಡ್ತಾರೆ ಅಂತ ಅಧಿಕಾರಿಗಳು ಹೇಳಿದರು. ಗಮನಿಸಬೇಕಾದ ಅಂಶ ಅಂದರೆ, ಈ ರೀತಿ ನೇಮಕ ಆದವರು ಸರ್ಕಾರಿ ಅಧಿಕಾರಿಗಳಲ್ಲ, ಸಾಮಾನ್ಯವಾಗಿ ಇಂತಹ ದೊಡ್ಡ ಪೋಸ್ಟ್ಗೆ, ಅದರಲ್ಲೂ ಜಾಯಿಂಟ್ ಸೆಕ್ರೆಟರಿ, ಡೈರೆಕ್ಟರ್ ಪೋಸ್ಟ್ಗಳಿಗೆ I A S, I P S, I R S ಮಾಡಿರೋರನ್ನ, ಈ ಅಧಿಕಾರಿ ವರ್ಗಗಳಲ್ಲಿ ಸೀನಿಯರ್ ಇರೋರನ್ನ, ಎಕ್ಸ್ಪರ್ಟೀಸ್ ಇರೋರನ್ನ ನೇಮಕ ಮಾಡ್ಕೊಳ್ತಾ ಇದ್ರು. ಆದರೆ ಈಗ ನೇಮಕ ಆದವರು ಖಾಸಗಿಯವರು. ಎಸ್, ಖಾಸಗಿ ವ್ಯಕ್ತಿಗಳು ಅಥವಾ ಸರ್ಕಾರದ ಹೊರಗಿನಿಂದ ಬಂದವರು. ಲ್ಯಾಟ್ರಲ್ ಎಂಟ್ರಿ ಮೂಲಕ ಮೋದಿ ಸರ್ಕಾರ ಸರ್ಕಾರದ ಹೊರಗಿನಿಂದ ಟ್ಯಾಲೆಂಟೆಡ್ ಪೀಪಲನ್ನು ಒಳಗೆ ತರ್ತಾ ಇದೆ. ಅರೆ, ಸರ್ಕಾರದ ಅಧಿಕಾರವನ್ನು ಯಾರೋ ರಸ್ತೆಯಲ್ಲಿ ಹೋಗೋರನ್ನ ಕರೆದು ಅವ್ರಿಗೆ ಕೊಡೋಕ್ಕಾಗತ್ತಾ? ಅದಕ್ಕಾಗಿ ಸರ್ಕಾರಿ ಅಧಿಕಾರಿಗಳಿರೋದೇ ಅದಕ್ಕಲ್ವಾ ಅಂತ ಪ್ರಶ್ನೆ ಬರ್ಬೋದು. ಅದಕ್ಕೆ ಉತ್ತರ ಹುಡುಕೋಕೋ ಮೊದಲು ನಿಮಗೆ ಈ ಲ್ಯಾಟ್ರಲ್ ಎಂಟ್ರಿ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀವಿ. ಲ್ಯಾಟ್ರಲ್ ಎಂಟ್ರಿ ಅಂದರೆ ಒಂದು ಸರ್ಕಾರ ತನ್ನ ಇಲಾಖೆಗೆ ಸರ್ಕಾರಿ ಅಧಿಕಾರಿಯನ್ನು ಬಿಟ್ಟು ಔಟ್ಸೈಡ್ ಟ್ಯಾಲೆಂಟನ್ನು ಕರ್ಕೊಂಬರೋದು, ಅದಕ್ಕೆ ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳ್ತಾರೆ. ಹಾಗಂತ ಸಿಕ್ಕ ಸಿಕ್ಕವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಕೂರಿಸೋದಲ್ಲ. ಅಕ್ಕನ ಮಗ, ತಮ್ಮನ ಮಗ, ಓಕೆ ಡಿಗ್ರಿ ಆಯ್ತು ಕಣೋ ನನ್ನ ಮಗಂದು, ಹೆಂಗೋ ಸಿ ಎಮ್ ಆಗಿದೆಯಲ್ಲೋ ಒಂದು ಕೆಲಸ ಕೊಡ್ಸೋ, ಪಿ ಎಮ್ ಅಲ್ವೋ ಒಂದು ಸ್ವಲ್ಪ ಕೆಲಸ ಕೊಡ್ಸೋ, ಆ ರೀತಿಯಲ್ಲ. ಸಬ್ಜೆಕ್ಟ್ ಸ್ಪೆಷಲಿಸ್ಟ್ಗಳನ್ನು, ಆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಕರ್ಕೊಂಬಂದು ಸರ್ಕಾರದ ಅದೇ ಕ್ಷೇತ್ರದ ಕೆಲಸಕ್ಕೆ ಅವ್ರನ್ನ ಬಳಸ್ಕೊಳ್ಳೋದು ಆಡಳಿತದಲ್ಲಿ. ರಾಜ್ಯ ಸರ್ಕಾರದ ಅಧಿಕಾರಿಗಳು, ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಅಥವಾ ಖಾಸಗಿ ವಲಯದಲ್ಲಿ ಕೆಲಸ ಮಾಡೋರನ್ನ ಇದಕ್ಕೆ ನೇಮಕ ಮಾಡ್ಕೋಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಇದನ್ನು ಮೊದಲ ಬಾರಿಗೆ ಲಾಂಚ್ ಮಾಡಲಾಗಿತ್ತು. ಲ್ಯಾಟ್ರಲ್ ಎಂಟ್ರಿ ಸ್ಕೀಮ್ ಅಂತಲೇ ಒಂದು ತಂದು ಅದರಲ್ಲಿ joint secretary, director, deputy secretary ಅಂತಹ ಇಂಪಾರ್ಟೆಂಟ್ ಹುದ್ದೆಗಳಿಗೆ ಖಾಸಗಿಯವರನ್ನ ನಿಯೋಜನೆ ಮಾಡಬಹುದು ಅಂತ ಹೇಳಲಾಗಿತ್ತು. ಅದರಂತೆ ಮೋದಿ ಸರ್ಕಾರ ಈಗ ಇಂಪಾರ್ಟೆಂಟ್ ಹುದ್ದೆಗಳಿಗೆ ವಿಷಯ ಪರಿಣಿತ ಔಟ್ಸೈಡ್ ತಜ್ಞರನ್ನ ಕರ್ಕೊಂಡ್ಬರ್ತಾ ಇದೆ. ಫ್ರೆಂಡ್ಸ್, ಹಾಗೆ ನೋಡಿದ್ರೆ ಇದನ್ನ ಮೊದಲ ನೇಮಕಾತಿಯಲ್ಲ. ಎರಡು ಸಾವಿರದ ಹದಿನೆಂಟರ ಜೂನ್ನಲ್ಲಿ ಸರ್ಕಾರ ಹತ್ತು ಜಾಯಿಂಟ್ ಸೆಕ್ರೆಟರಿ ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿತ್ತು. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲೂ ಮೂವತ್ತೊಂದು ಅಭ್ಯರ್ಥಿಗಳನ್ನು ಇದೇ ಲ್ಯಾಟ್ರಲ್ ಎಂಟ್ರಿ ಮೂಲಕ ನೇಮಕಾತಿಗೆ ಶಿಫಾರಸು ಮಾಡಲಾಗಿತ್ತು. ಸದ್ಯ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಎಂಟು ಜಂಟಿ ಕಾರ್ಯದರ್ಶಿಗಳು, ಹದಿನಾರು ನಿರ್ದೇಶಕರು ಮತ್ತು ಒಂಬತ್ತು ಡೆಪ್ಯೂಟಿ ಸೆಕ್ರೆಟರಿ ಅಂದರೆ ಉಪ ಕಾರ್ಯದರ್ಶಿಗಳು ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ನೀತಿ ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ. ಆ ಪೈಕಿ ಈಗಾಗಲೇ ಇಬ್ಬರು ಔಟ್ಸೈಡ್ ಸ್ಪೆಷಲಿಸ್ಟ್ಗಳು ಸರ್ಕಾರದ ಜಾಯಿಂಟ್ ಸೆಕ್ರೆಟರಿಯಾಗಿ ಯಶಸ್ವಿಯಾಗಿ ಮೂರು ವರ್ಷ ಕಂಪ್ಲೀಟ್ ಕೂಡ ಮಾಡಿದ್ದಾರೆ. ಲ್ಯಾಟ್ರಲ್ ಎಂಟ್ರಿಯಿಂದ ಲಾಭ ಏನು ಸ್ನೇಹಿತರೆ? ಲ್ಯಾಟ್ರಲ್ ಎಂಟ್ರಿ ಬಗ್ಗೆ ಪರ ವಿರೋಧ ಚರ್ಚೆ ನಡೀತಾನೆ ಇದೆ. ಕೆಲವರು ಇದು ಸರಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಇದೆಲ್ಲ ಮಾಡಿದ್ರೆ ಸರ್ಕಾರಿ ಅಧಿಕಾರಿಗಳು ಯಾಕಿರಬೇಕು, ಅವ್ರು ಎಲ್ಲಿಗೆ ಹೋಗಬೇಕು, ಅವರೇನು ಅಸಮರ್ಥರ, ಆಡಳಿತಾರೂಢ ಪಕ್ಷಗಳು ಭ್ರಷ್ಟಾಚಾರ ಮಾಡೋಕೆ ಹೆಲ್ಪ್ ಆಗಲ್ವಾ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆದರೆ ಪ್ರಶಾಂತ್ ಕಿಶೋರ್ ಸೇರಿದಂತೆ ಹಲವು ತಜ್ಞರು ಮತ್ತು ಸರ್ಕಾರದ ವಾದ ಬೇರೆ ಇದೆ. ಆಡಳಿತವನ್ನ ಸರಳ ಮತ್ತು ಪರಿಣಾಮಕಾರಿಯಾಗಿ ಮಾಡೋಕೆ ಔಟ್ಸೈಡ್ ಟ್ಯಾಲೆಂಟ್ ಅಗತ್ಯ ಇದೆ ಅನ್ನೋದು ಇಲ್ಲಿ ವಾದ. ಒಂದು ಹುದ್ದೆಯಲ್ಲಿ ಅಥವಾ ಒಂದು ಜವಾಬ್ದಾರಿಯಲ್ಲಿ ವಿಷಯ ತಜ್ಞರನ್ನೇ ಕರ್ಕೊಂಬಂದು ಕೂರಿಸಿದ್ರೆ ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ ಅನ್ನೋದು ವಾದ. ಸ್ನೇಹಿತರೆ, ಟೀಕೆ ಟಿಪ್ಪಣಿಗಳನ್ನು ಬದಿಗಿಟ್ಟು ನೋಡಿದ್ರೂ ಕೂಡ ಇದರಲ್ಲಿ ಒಂದಷ್ಟು ಪಾಸಿಟಿವ್ಸ್ ಇದೆ.
ನಿಮಗೆ ಮೇಲೆ ಒಂದಷ್ಟು ಹೆಸರುಗಳನ್ನು ಹೇಳಿದ್ವಿ. ಅವರು ಭಾರತದಲ್ಲಿ ಹೊರಗಿಂದ ಬಂದಂಥ ಟ್ಯಾಲೆಂಟ್ಗಳು ಅಡ್ಮಿನಿಸ್ಟ್ರೇಷನ್ಗೆ ಕ್ರಾಂತಿಯನ್ನೇ ಮಾಡಿದ್ರು. ಅಂಥವರು ಈಗಲೂ ಎಮರ್ಜ್ ಆಗಬೇಕು ಅಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಈ ರೀತಿಯ ಟ್ಯಾಲೆಂಟ್ಗಳು ಬಂದು ಕೆಲಸ ಮಾಡೋಕ್ಕೆ ಸಾಧ್ಯ ಆದರೆ ಭಾರತಕ್ಕೆ ದೊಡ್ಡ ಪ್ಲಸ್ ಆಗೋ ಸಾಧ್ಯತೆ ಇರುತ್ತೆ. ಈಗ ನೋಡಿ, ರೀಸೆಂಟ್ ಎಕ್ಸಾಂಪಲ್ಸ್ ಅಂತ ತಗೊಂಡ್ರೆ ಜೈಶಂಕರ್ ಅವರಾಗಿರ್ಬೋದು ಅಥವಾ ಅಶ್ವಿನಿ ವೈಷ್ಣವ್ ಆಗಿರ್ಬೋದು. ಇವರೆಲ್ಲ ಪೊಲಿಟಿಷಿಯನ್ಸ್ ಅಲ್ಲ, ಇವರೆಲ್ಲ ನಿಜ ಇವರ ಅಧಿಕಾರಿಗಳಾಗಿದ್ರು, ಬಟ್ ಆಯಾ ಕ್ಷೇತ್ರದಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳಾಗಿದ್ರು. ಅವರನ್ನ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಕರ್ಕೊಂಬಂದು ಇಂಪಾರ್ಟೆಂಟ್ ಮಂತ್ರಿಗಳನ್ನಾಗಿ ಮಾಡಿ ಜವಾಬ್ದಾರಿ ಕೊಡಲಾಗಿದೆ. ಜೈಶಂಕರ್ ಫಾರಿನ್ ಮಿನಿಸ್ಟರ್ ಆದ ಮೇಲೆ ಎಂಥ ಬದಲಾವಣೆಗಳನ್ನು ತಂದರು ವಿದೇಶಾಂಗ ನೀತಿಯಲ್ಲಿ, ಭಾರತದ ರೀಚ್ ಗ್ಲೋಬಲಿ ಎಲ್ಲಿಗೆ ತಗೊಂಡು ಹೋದ್ರು ಅನ್ನೋದು ಕಣ್ಣ ಮುಂದಿರೋ ಇತಿಹಾಸ. ಹಾಗೆ Manmohan Singh ಅವರು ಕೂಡ ರಾಜಕಾರಣಿ ಆಗೋಕ್ಕೂ ಮುಂಚೆ ಬೆಸ್ಟ್ ಎಕನಾಮಿಸ್ಟ್ ಆಗಿದ್ರು. ಫಸ್ಟ್ ಆಫ್ ಆಲ್ ಅವರು ರಾಜಕಾರಣಿ ಯಾವತ್ತೂ ಆಗಲೇ ಇಲ್ಲ ಬಿಡಿ. ಅವರು ಪ್ರಧಾನಿ ಅವಧಿ ಬಗ್ಗೆ ಸಿಕ್ಕಾಪಟ್ಟೆ ಟೀಕೆಗಳಿವೆ. ಆದರೆ ಅವರಿಗೆ ಕ್ರೆಡಿಟ್ ಕೊಡಲೇಬೇಕಾಗಿರೋದು, ಅವರಿಗೆ ಶ್ರೇಯಸ್ಸು ಕೊಡಲೇಬೇಕಾಗಿರೋದು ಫಿನಾನ್ಸ್ ಮಿನಿಸ್ಟರ್ Manmohan Singh ಆಗಿ ಮಾಡಿದ ಕೆಲಸಕ್ಕೆ. ನರಸಿಂಹರಾವ್ ಅವರ ಪ್ರಧಾನಿ ಅವಧಿಯಲ್ಲಿ ಇವ್ರನ್ನ ಫಿನಾನ್ಸ್ ಮಿನಿಸ್ಟರ್ ಆಗಿ ಮಾಡಲಾಯಿತು. ಭಾರತದ ಆರ್ಥಿಕತೆಯ ದಿಕ್ಕನ್ನೇ ಬದಲಾಯಿಸಿಬಿಟ್ರು Manmohan Singh ಅವರು. ಅವರು ಪಾಲಿಟಿಷಿಯನ್ ಆಗಿರಲಿಲ್ಲ, ಅವರು ಸಬ್ಜೆಕ್ಟ್ ಎಕ್ಸ್ಪರ್ಟ್ ಅನ್ನೋ ಕಾರಣಕ್ಕಾಗಿ ಸೀದಾ ಅವ್ರನ್ನ ಕರ್ಕೊಂಬಂದು ಹಣಕಾಸು ಇಲಾಖೆಯ ಮಂತ್ರಿಯನ್ನಾಗಿ ಮಾಡಲಾಗಿತ್ತು. ಯಾಕಂದ್ರೆ ಆರ್ ಬಿ ಐ ಗವರ್ನರ್ ಆಗಿ ಎಲ್ಲ ಎಕ್ಸ್ಪೀರಿಯನ್ಸ್ ಇತ್ತು, ನಾಲೆಜ್ ಇದೆ ದುಡ್ಡು ಕಾಸಿಂದು ಅಂತ. ಅದೇ ರೀತಿ ಸ್ನೇಹಿತರೆ, ಭಾರತದಲ್ಲಿ ಹಸಿರು ಕ್ರಾಂತಿ ಮಾಡಿದ ಎಂ ಎಸ್ ಸ್ವಾಮಿನಾಥನ್ ಅವರು ಪಾಲಿಟಿಷಿಯನ್ ಅಲ್ಲ, ಅಧಿಕಾರಿ ಕೂಡ ಅಲ್ಲ. ಕ್ಷೀರ ಕ್ರಾಂತಿ ಮಾಡಿದ ವರ್ಗೀಸ್ ಕುರಿಯನ್ ಅವರು ಪಾಲಿಟಿಷಿಯನ್ ಅಲ್ಲ, ಅವ್ರದ್ದು ಕೂಡ Lateral Entry. ರಾಕೆಟ್ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಮಾಡಿದ ಅಬ್ದುಲ್ ಕಲಾಂ ಅವರು ಆಮೇಲೆ ರಾಷ್ಟ್ರಪತಿ ಆದರು. ಆದರೆ ಅವರೊಬ್ಬ ಟೆಕ್ನೋಕ್ರಾಟ್, ಒಬ್ಬ ವಿಷಯ ತಜ್ಞ. ಎಂಥ ದೊಡ್ಡ ಕ್ರಾಂತಿ ಮಾಡೋಕೆ ಸಾಧ್ಯ ಆಯಿತು. ಅಷ್ಟು ಮಾತ್ರ ಅಲ್ಲ, Vikram Sarabhai, ಭಾರತದ ಸ್ಪೇಸ್ ಸೈನ್ಸ್ನ ಪಿತಾಮಹ Vikram Sarabhai ಅವರು ಕೂಡ ಸರ್ಕಾರಿ ಅಧಿಕಾರಿ ಅಲ್ಲ, ಪಾಲಿಟಿಷಿಯನ್ ಅಲ್ಲ, ಅವರು ಕೂಡ ಸಬ್ಜೆಕ್ಟ್ ಎಕ್ಸ್ಪರ್ಟ್. ಜೊತೆಗೆ ಸ್ನೇಹಿತರೆ, ಭಾರತದಲ್ಲಿ I A ಎಸ್ಗಳ ಕತೆ ಹೆಂಗಿದೆ ಅಂತ ಹೇಳಿದ್ರೆ, ಟ್ಯಾಲೆಂಟೆಡ್ ಇರ್ತಾರೆ ನಿಜ, ಬಟ್ ಅವರೊಂಥರ ಸೂಪರ್ ಮ್ಯಾನ್ಗಳ ಥರ ಆಗಿ ಹೋಗ್ಬಿಟ್ಟಿದ್ದಾರೆ. ಅವರು ವಾಚ್ ಫ್ಯಾಕ್ಟ್ರಿನೂ ನಡೆಸ್ತಾರೆ, ಅವರು ಹಾಲಿನ ಡೇರಿಗಳನ್ನು ನಡೆಸ್ತಾರೆ, ಅವರು ಚರ್ಮ ಹೊಲಿಯೋ ಫ್ಯಾಕ್ಟ್ರಿನ ಬೇಕಾದರೂ ನಡೆಸ್ತಾರೆ, ಬಟ್ಟೆ ಗಿರಣಿಗಳನ್ನು ಬೇಕಾದರೂ ನಡೆಸ್ತಾರೆ, ಅವರು ಮಗ್ಗಗಳನ್ನು ಬೇಕಾದರೂ ನಡೆಸ್ತಾರೆ, ಜಿಲ್ಲೆಯ ಅಡ್ಮಿನಿಸ್ಟ್ರೇಷನ್, ಜಿಲ್ಲೆಯ ಸಾಮಂತ ರಾಜರ ಥರ ಅದನ್ನು ಬೇಕಾದರೂ ಕೂಡ ನಡೆಸ್ತಾರೆ, ಏನು ಬೇಕಾದರೂ ಮಾಡ್ತಾರೆ ಅಥವಾ ಅವ್ರ ಹತ್ರ ಮಾಡಿಸಲಾಗತ್ತೆ. ಆ ರೀತಿಯ ವಾತಾವರಣ ದೇಶದಲ್ಲಿದೆ. ಇಡೀ ದೇಶವನ್ನ I A S ನಡೆಸ್ತಾ ಇದೆ. ಆದರೆ I A ಎಸ್ನವರಿಗೆ ಅಡ್ಮಿನಿಸ್ಟ್ರೇಷನ್ ಮಾತ್ರ ಮಾಡಕ್ ಬಿಟ್ಟು ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿಗಳನ್ನು ಅಥವಾ ಸೆಕ್ಟರ್ಗಳನ್ನು ಸುಧಾರಣೆ ಮಾಡೋಕೆ ಔಟ್ಸೈಡ್ ಎಕ್ಸ್ಪರ್ಟ್ಗಳನ್ನು ಕರ್ಕೊಂಬಂದರೆ ಹಣಕಾಸಿನ ಕ್ಷೇತ್ರಕ್ಕೆ, ಕೃಷಿ ಕ್ಷೇತ್ರಕ್ಕೆ, ಈಗ ರಿನ್ಯೂವಬಲ್ ಎನರ್ಜಿ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಆ ಕ್ಷೇತ್ರಕ್ಕೆ ಆ ಕ್ಷೇತ್ರದ ಎಕ್ಸ್ಪರ್ಟ್ ಕರ್ಕೊಂಬಂದು ಅವ್ರನ್ನ ಸೆಕ್ರೆಟರಿ ಮಾಡೋಕ್ಕೆ ಸಾಧ್ಯ ಆದರೆ, ರೈತರ ಪ್ರತಿಭಟನೆ ನಡೀತಾ ಇದೆ, ಕೃಷಿಯಲ್ಲಿ ಸುಧಾರಣೆ ಮಾಡೋಕೆ ಕೃಷಿ ಕ್ಷೇತ್ರದ ಕ್ರಾಂತಿಕಾರಿ ಐಡಿಯಾಗಳನ್ನು ಹೊಂದಿರೋ ಎಕ್ಸ್ಪರ್ಟ್ಗಳನ್ನು ಕರ್ಕೊಂಬರೋಕೆ, ಅವ್ರಿಗೆ ತಂದು ಸರ್ಕಾರದ ಹುದ್ದೆಗಳನ್ನು ಕೊಟ್ಟು ಸ್ವಲ್ಪ ರಿಪೇರಿ ಮಾಡಿ ಅಂತ ಹೇಳಿ ಕೂರ್ಸೋಕೆ ಸಾಧ್ಯ ಆದರೆ, ಇದು ಭಾರತದ ಅಭಿವೃದ್ಧಿಯ ಓಟಕ್ಕೆ ಇನ್ನಷ್ಟು ದೊಡ್ಡ ವೇಗವನ್ನು ಕೊಡೋಕೆ ಡೆಫಿನೆಟ್ಲಿ ಸಾಧ್ಯತೆ ಇದೆ. ಜೊತೆಗೆ ಈ ರೀತಿ ಲ್ಯಾಟ್ರಲ್ ಎಂಟ್ರಿ ಮೂಲಕ ಬಂದವರು ಕಾರ್ಪೊರೇಟ್ ಮನಸ್ಥಿತಿಯನ್ನು ಹೊಂದಿರ್ತಾರೆ, ಆ ರೀತಿಯ ಕಲ್ಚರ್ನಿಂದ ಬಂದಿರ್ತಾರೆ. ಉಂಡಾಡಿ ಗುಂಡ್ರ ಥರ ಸರ್ಕಾರಿ ಅಧಿಕಾರಿಗಳು ಕೆಲವರು ಓಡಾಡ್ತಾರಲ್ಲ, ಆ ರೀತಿ ಓಡಾಡ್ಕೊಂಡಿರೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಇವರಿಗೆ ಇನ್ನಷ್ಟು ಶ್ರೇಯಸ್ಸು, ಇನ್ನಷ್ಟು ಇವರಿಗೆ ಸಕ್ಸಸ್ ಸಿಗಬೇಕು ತಮ್ಮ ಕರಿಯರ್ನಲ್ಲಿ ಅಂದರೆ ಬಂದಿರೋ ಜವಾಬ್ದಾರಿಯಲ್ಲಿ ಅವರು ಅದನ್ನು ಸಾಬೀತು ಮಾಡಿ ತೋರಿಸ್ಬೇಕಾಗತ್ತೆ. ಎರಡು ವರ್ಷ, ಮೂರು ವರ್ಷ, ಐದು ವರ್ಷದಲ್ಲಿ ರಿಸಲ್ಟ್ಸ್ ತೋರಿಸ್ಬೇಕಾಗತ್ತೆ ಅವರು. ಇದರಿಂದ ಸರ್ಕಾರ ರಿಸಲ್ಟ್ ಓರಿಯೆಂಟೆಡ್ ಆಗಿ ನಡೆಯೋಕೆ ಸಾಧ್ಯ ಆಗುತ್ತೆ. ಹಾಗಂತ ನಮ್ಮಲ್ಲಿ ಹೊಸ ಎಕ್ಸ್ಪೆರಿಮೆಂಟ್ ಅಲ್ಲ, ಜಗತ್ತಿದನ್ನ ಬಹಳ ಮುಂಚಿನಿಂದಲೂ ಅಳವಡಿಸ್ಕೊಂಡಾಗಿದೆ, ಬಹಳ ವೇಗವಾಗಿ ಓಡ್ತಾ ಇದ್ದಾರೆ ಜಗತ್ತಲ್ಲಿ. ಅಮೆರಿಕದಲ್ಲಿ, ಯುರೋಪ್ನಲ್ಲಿ ಆಲ್ರೆಡಿ ಬಹಳ ಮೊದಲಿಂದಲೂ ಇದನ್ನ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಮೆರಿಕದಲ್ಲಿ ಪ್ರೆಸಿಡೆಂಟ್ ಚೇಂಜ್ ಆದ ತಕ್ಷಣ ದೊಡ್ಡ ಪ್ರಮಾಣದ ಅಧಿಕಾರಿ ವರ್ಗ ಕೂಡ ಚೇಂಜ್ ಆಗುತ್ತೆ. ಅವರವರು ಅವರವ್ರಿಗೆ ಬೇಕಾದ ಎಕ್ಸ್ಪರ್ಟ್ಗಳನ್ನ ಕರ್ಕೊಂಬಂದು ಪರ್ಫಾರ್ಮೆನ್ಸ್ ನೀಡೋಕೆ, ಅವರ ಟರ್ಮ್ ಎಂಡ್ನಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಇಷ್ಟು ಕೆಲಸ ಮಾಡ್ತು ಅಂತ ಹೇಳ್ಕೊಳ್ಳೋಕೆ ಕೆಲಸ ಮಾಡುವ ಕಲ್ಚರನ್ನು ಅಲ್ಲಿ ರೂಪಿಸಿದ್ದಾರೆ. ಅಮೆರಿಕದಲ್ಲಿ ಮೊದಲಿಗೆ ಆರಂಭದಲ್ಲಿ ರೂಸ್ವೆಲ್ಟ್ ಈ ಹೆಜ್ಜೆಯನ್ನ ಇಟ್ರು. ಬರಾಕ್ ಒಬಾಮಾ ಅವಧಿಯಲ್ಲಂತೂ ಇದನ್ನ ಕ್ರಾಂತಿಕಾರಿ ಮಟ್ಟಕ್ಕೆ ತಗೊಂಡು ಹೋದ್ರು. ಮೂರು ಸಾವಿರ ಅಧಿಕಾರಿಗಳನ್ನ ಲ್ಯಾಟ್ರಲ್ ಎಂಟ್ರಿ ಮೂಲಕ ಒಬಾಮಾ ತಮ್ಮ ಅಡ್ಮಿನಿಸ್ಟ್ರೇಷನ್ಗೆ ತಗೊಂಡ್ಬಂದಿದ್ರು. ಒಬಾಮಾ ಅವರ ಅವಧಿ ಇವತ್ತಿಗೂ ಕೂಡ ಅಮೆರಿಕದಲ್ಲಿ ಬಹಳ ಮೆಚ್ಚುಗೆಯನ್ನ ಗಳಿಸುವಂತ ಅವಧಿ ರೀಸೆಂಟ್ ಡೇಸಲ್ಲಿ. ಸೊ ಪಾಸಿಟಿವ್ ಚೇಂಜಸ್ ಅನ್ನ ಜಗತ್ತು ನೋಡ್ತಾ ಇದೆ ಈ ರೀತಿ ಲ್ಯಾಟ್ರಲ್ ಎಂಟ್ರಿ ಮೂಲಕ ಅಧಿಕಾರಿಗಳನ್ನ ಕರ್ಕೊಂಬರೋದ್ರಿಂದ, ಅವರ ಟ್ಯಾಲೆಂಟನ್ನ ಯೂಸ್ ಮಾಡೋದ್ರಿಂದ. ಸೊ ಭಾರತದಲ್ಲೂ ಕೂಡ ಈ ಪ್ರಯತ್ನ ಸಣ್ಣ ಪ್ರಮಾಣದಲ್ಲಿ ಈಗ ಆರಂಭ ಆಗ್ತಿರೋದು ಸ್ವಾಗತಾರ್ಹ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಕರ್ಕೊಂಡು ಹೋಗೋ ಕೆಲಸವನ್ನ ಸರ್ಕಾರ ಮಾಡಬೇಕು ಅಷ್ಟೇ. ಅಗೇನ್ ಅವರು ಬಂದು ಇಲ್ಲಿ ಭ್ರಷ್ಟ ವ್ಯವಸ್ಥೆಯ ಭಾಗ ಆಗದಂತೆ ಸರ್ಕಾರ ಮಾನಿಟರಿಂಗ್ ಮಾಡಬೇಕು. ಅಂದಾಗೆ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಪ್ರಶಾಂತ್ ಕಿಶೋರ್ ಇದಾರಲ್ಲ, ಅವರು ಈ ವಿಚಾರದಲ್ಲಿ ದೊಡ್ಡ ವಾದವನ್ನ ಮುಂಚಿನಿಂದಲೂ ಮಾಡ್ತಾ ಬರ್ತಾರೆ ಇದ್ರ ಪರವಾಗಿ. ಅವರು ನರೇಂದ್ರ ಮೋದಿಯವರ ಜೊತೆಗೆ ಇದ್ದಂಥ ಟೈಮ್ನಲ್ಲಿ, ಚುನಾವಣಾ ಸಹಾಯಕರಾಗಿದ್ದಂಥ ಟೈಮ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರ ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನು ಮಾಡೋಣ ಅಂತ ಐಡಿಯಾ ಕೊಟ್ಟಿದ್ರಂತೆ ಪಿ ಎಂ ಮೋದಿಗೆ. PM Modi ಮಾಡೋಣ ಅಂತ ಹೇಳಿದ್ರಂತೆ. ಆದರೆ ಮುಂದಿನ ಮೂರ್ನಾಲ್ಕು ತಿಂಗಳಲ್ಲೇ ಅದು ಆಗಿಲ್ಲ ಅಂತ ಇಂಪೇಷೆಂಟ್ ಆಗಿ ತಾಳ್ಮೆ ಕಳ್ಕೊಂಡು ಇವರು ಮೋದಿಯವರಿಂದ ದೂರ ಆಗಿದ್ದು. ಅದನ್ನು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿಯೇ ನಾನು ಮೋದಿಯಿಂದ ದೂರ ಆದೆ, ಈ ಲ್ಯಾಟ್ರಲ್ ಎಂಟ್ರಿ ಸಿಸ್ಟಮನ್ನು ಅವ್ರು ತಂದಿದ್ರೆ ನಾನು ಕಂಟಿನ್ಯೂ ಮಾಡ್ತಾ ಇದ್ನೇನೋ ಅಂತ ಪ್ರಶಾಂತ್ ಕಿಶೋರ್ ಹೇಳಿದ್ದಾರೆ. ಅವ್ರು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಕಾದಿದ್ರೆ ಮಾಡ್ತಾ ಇದ್ರೇನೋ, ಈಗ ಹಂತ ಹಂತವಾಗಿ ಮಾಡ್ತಿದ್ದಾರೆ. ನಾನೇ ತಾಳ್ಮೆ ಕಳ್ಕೊಂಡು ಆಗ ಬೇಗನೆ ಕೆಲವೇ ತಿಂಗಳಲ್ಲಿ ನಾನು ಹೊರಗೆ ಬಂದ್ಬಿಟ್ಟೆ, ನಿತೀಶ್ ಕುಮಾರ್ ಜೊತೆ ಜೆ ಡಿ ಯು ಜೊತೆ ಸೇರ್ಕೊಂಡ್ಬಿಟ್ಟೆ ಅಂತ ಪ್ರಶಾಂತ್ ಕಿಶೋರ್ ಹಲವು ಇಂಟರ್ವ್ಯೂಗಳಲ್ಲಿ ಇದನ್ನು ಬಹಿರಂಗಪಡಿಸಿದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.